ಹಲೋ ನೋಡಿ ಫ್ರೆಂಡ್ಸ್, 5 ಗಂಟೆಗೆ ಎದ್ದಿದ್ದೀನಿ ಇವತ್ತು, 5:30. ಕಸಂದು ರಂಗೋಲಿ ಹಾಕಿದ್ದೀನಿ. Hi hello, hi, good morning ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ನೋಡಿ ಹೆಂಗಿದೆ ವ್ಯೂಸ್. ಬೆಳಗ್ಗೆ ಎಲ್ಲ ತುಂಬ ಸುತ್ತಮುತ್ತ ಮಂಜು ಕವಿದಿದೆ. ಬನ್ನಿ ತೋರಿಸ್ತೀನಿ. ಹಾಲು ಕರಿಬೇಕೀಗ ಬಂದೆ ಶೆಡ್ಡಿಗೆ, ಅಲ್ಲೆಲ್ಲ ಕಸಂದು ಬಂದೆ ರಂಗೋಲಿ ಹಾಕಿ. ನೋಡು ನಮ್ಮ ಗುಂಡಣ್ಣ ಎದ್ದಿತಾ ಇದ್ದಾನೆ ಅಲ್ಲೇ. ನೋಡಿ ಬೆಳಗ್ಗೆ ಮುಂಜಾನೆನೇ ಹೆಂಗಿದೆ, ಮಂಜು ಕವಿದಿದೆ ಫುಲ್ ಸುತ್ತಮುತ್ತ ಮಂಜು. ನೋಡಿ ಸುತ್ತಮುತ್ತ ಎಲ್ಲ ಮಂಜಿದೆ. ಬೆಳಗ್ಗೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಬೇಗ ಎದ್ರೆ. ನೋಡಿ ಫ್ರೆಂಡ್ಸ್, ಈಗ ಎಲ್ಲ ಹಾಲು ಕರೆದು ಕೊಟ್ಟು ಕಳಿಸಿ, ಮತ್ತು ಹಸುಗೆಲ್ಲ ಹಾಲು ಕುಡಿಸಿ, ಸಗಣಿ ಎಲ್ಲ ಗೂಡಿಸಿ ಬಂದಿದ್ದೀನಿ. ಅದನ್ನು ಎತ್ತಿ ಹಾಕ್ಬೇಕಿನ್ನ. ಇವ್ರಿಗೆಲ್ಲ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತ ಅವ್ರು ರೆಡಿ ಮಾಡಿ ಕಳಿಸಿ, ಆಮೇಲೆ ನಾನು ನನ್ನ ಕೆಲಸ ಅವ್ನ ಹೊರಗೆ ಕಟ್ಟಿ ಎಲ್ಲ ಕೆಲಸ ಮಾಡ್ಕೋಬೇಕು. ಅವರು ಬರ್ತಾಯಿದ್ದಾರೆ ಊರಿಂದ. ನೋಡೋಣ ಯಾರ್ಯಾರು ಬರ್ತಾರೆ ಅಂತ, ಏನು ಅಲ್ಲೇ ಹೋಗ್ತಾರೋ ಏನು ಇಲ್ಲಿಗೂ ಬರ್ತಾರೋ ಗೊತ್ತಿಲ್ಲ. ಈಗ ನನ್ನ ಕೆಲಸ ಅಂತೂ ತುಂಬಾ ಜಾಸ್ತಿ ಇದೆ. ನಾನು ಟೀ ಕುಡಿದು ಮುಂದೆ ಕೆಲಸ ಇದೆ ಇನ್ನು. ನೋಡಿ ನಾನು ಟೀ ಕುಡಿದೆ. ಅವರು ಸಾಯಂಕಾಲ ಬಂದರು 6 ಗಂಟೆಗೆ. ಒಳ್ಳೆ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಹಾಗೆ ಇನ್ನೊಂದು ತೋಟ ಇದೆ ಲಾಯರ್ದು, ಅವರು ಇವ್ರ ಸಂಬಂಧಿಕರದೇ.
ಇರ್ಲಿ ಇರ್ಲಿ, ಏನು ಭಯ ಬೀಳ್ಬೇಡಿ, ಒಂದು ನಿಮಿಷ
ಅಲ್ಲಿ ಹಾವು ಬಂದಿತ್ತಂತೆ, ನಾಗರಾವು ಎಡೆ ಎತ್ಬಿಟ್ಟಿದೆ ನೋಡಿ ಯಾವ ರೀತಿ ಎಡೆ ಎತ್ಬಿಟ್ಟಿದೆ ಅಂತ.
ಮ್ಯಾಲಕ್ಕೆ ಬರಲಿ ಅಂತ ಅಷ್ಟೇ.
ಅದನ್ನು ಅವರೇನು ಹೊಡೆದಿಲ್ಲ, ಹಾವು ಹಿಡಿಯೋರ್ನ ಕರ್ಕೊಂಬಂದು ಹಾವು ಅದನ್ನು ಹಿಡಿಸಿ ಕಳಿಸಿದ್ದಾರೆ, ಹೊಡೆದಿಲ್ಲ.
ನೀವು ಫೋನ್ ಸೈಲೆಂಟ್ ಮಾಡ್ಬಿಟ್ಟು
ನೋಡಿ ಈ ರೀತಿ ಎಡೆ ಎತ್ತು ಕೂತ್ಬಿಟ್ಟಿದೆ. ಆ ರೀತಿ ಎಡೆ ಎತ್ತಿದ್ರೆ ದಯವಿಟ್ಟು ಯಾರು ಹೊಡೆಯೋಕೆ ಹೋಗಬೇಡಿ.
ಮಾಡಿಕೊ.
ಈ ರೀತಿ ಅದು ಎಲ್ಲೂ ಹೋಗಲಿಲ್ಲ ಅಂತೆ, ಅವ್ರು ಬರೋವರೆಗೂ ಅಲ್ಲೇ ಇತ್ತಂತೆ, ಎಲ್ಲೂ ಸರ್ದಾಡ್ಲಿಲ್ವಂತೆ.
ಅವ್ರಿಗೊಂಥರ ಅಂದ್ರೆ ನಮ್ಗೊಂಥರ ಇಲ್ಲಿ.
ಒಂದು ಪೈಪಲ್ಲಿ ಇತ್ತಂತೆ, ಪೈಪಲ್ಲಿ ಮೇಲ್ಗಡೆಯಿಂದ ಬಿದ್ದುಬಿಡ್ತಂತೆ. ಯಾರಿಗೇನು ಅಪಾಯ ಆಗಿಲ್ಲ, ಬಟ್ ಏನು ಹೊಡಿಬಾರ್ದು ಆ ರೀತಿ ಎಡೆ ಎತ್ತಿದಾಗ ಮಾತ್ರ. ಯಾರು ಈ ರೀತಿ ಏನಾದರೂ ಇದ್ದರೆ ಎಡೆ ಎತ್ತಿದರೆ ಹೊಡೆಯೋಕೆ ಹೋಗಬೇಡಿ. ನೋಡಿ ಈ ರೀತಿ ಹಾವು ಇದೆ, ಹೆಂಗಿದೆ ನೋಡಿ. ನಮಗೂ ಇದೆ ಫಸ್ಟ್ ಟೈಮ್, ನಾನು ಅಂದರೆ ವೀಡಿಯೋದಲ್ಲಿ ನೋಡಿದೆ, ಫಸ್ಟ್ ಟೈಮ್ ನಾನು ಎಡೆ ಎತ್ತಿರೋದು ಈ ರೀತಿ ನೋಡ್ತಾ ಇರೋದು.
ಸಾಕು.
ನಮಗಂತೂ ಯಾವ ಅನುಭವನೂ ಇಲ್ಲ. ಹಾಗೆ ಅವರು 6 ಗಂಟೆಗೆ ಬಂದರು.
ಬೇಜಾರು ಮಾಡಲ್ಲ ಬರ, ಬೇಜಾರು ಮಾಡಲ್ಲ.
ನಾನು ಬಂದಿಂದ ಯಾವ ವ್ಲಾಗೂ ಮಾಡಿಲ್ಲ, ಮತ್ತು ಯಾರಿಗೂ ಸಪೋರ್ಟು ಕೂಡ ಮಾಡೋಕ್ಕಾಗಿಲ್ಲ, ನನಗೆ ವೀಡಿಯೋಸ್ ಸತ್ಕ ಹಾಕೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ. ಹಾಗೆ ಇನ್ನೊಂದು ಖುಷಿ ವಿಚಾರ ಅಂದರೆ ನಮ್ಮದು ಮೇಕೆ ಮರಿ ಹಾಕಿದೆ ನೋಡಿ, ಎಷ್ಟು ಚೆನ್ನಾಗಿದೆ ವೈಟ್ ವೈಟಾಗಿ. ಕೋತ ಮರಿ ಹೋತು. ಈ ರೀತಿ ಇವತ್ತಿನ ಡೇ ವ್ಲಾಗ್ ಒಂದು 3 ದಿನದ ವಿಡಿಯೋ ಸೇರಿಸಿ ಹಾಕಿದ್ದೀನಿ.
ಇದನ್ನು ಒಳ್ಳೆ ರಿಸಲ್ಟ್ ಇದನ್ನು ಒಳ್ಳೆ ರಿಸಲ್ಟ್.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಆದಷ್ಟು ಟ್ರೈ
ಯೂರಿಯಾ ಕೊಟ್ಟಂಗ ಆಗುತ್ತೆ ಸರ್ ಕೊಟ್ಟು. ಆಮೇಲೆ ಇದು ಕಳೆನಾಶಕ ಸರ್ ತಯಾರು ಮಾಡೋದು.
ಫೋನ್ ಅದು ತಿನ್ನೋದಲ್ಲ ಸುಮ್ಮನೆ.
ಮಾಡಿದ್ದೀನಿ ಅಪ್ಲೋಡ್ ಮಾಡೋಕ್ಕೆ. ಈ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್ ಆಲ್. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ.